ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ತಿರುಪತಿಯ ಅನ್ನಸಂತರ್ಪಣಂ ಕಾರ್ಯಕ್ಕೆ ತರಕಾರಿ ರವಾನಿಸಿದ ಚಿಂತಾಮಣಿಯ ಭಕ್ತಾದಿಗಳು. ವಿಶ್ವವಿಖ್ಯಾತ ಪುಣ್ಯಕ್ಷೇತ್ರವಾದ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲದ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ಕೆ ಚಿಂತಾಮಣಿಯ ಭಕ್ತಾದಿಗಳು ಸುಮಾರು 11 ಟನ್ನಿನಷ್ಟು ವಿವಿಧ ರೀತಿಯ ತರಕಾರಿಗಳನ್ನು ಕಳುಹಿಸಿಕೊಡುವುದರ ಮೂಲಕ ಭಗವಂತನ ಕೃಪೆಗೆ ಪಾತ್ರರಾದರು. ನಗರದ ಕೆಆರ್ ಬಡಾವಣೆಯಲ್ಲಿ ತರಕಾರಿ ಹೊತ್ತ ಟಿಟಿಡಿ ವಾಹನಕ್ಕೆ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ಸಂಚಾಲಕರಾದ ಅಗ್ರಹಾರ ಟಿ ಶ್ರೀನಿವಾಸ್ ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯಂ ಸ್ವಾಮಿರವರು ಪೂಜೆ ಸಲ್ಲಿಸಿ ವಾಹನವನ್ನು ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ನೆರೆದಿದ್ದ ಭಕ್ತಾದಿಗಳಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ವೆಂಕಟೇಶಾಯ. ಚಿಂತಾಮಣಿ ನಗರದಿಂದ ಮಾಜಿ ನಗರಸಭಾ ಸದಸ್ಯರು ಹಾಗೂ TTD ಬೋರ್ಡ್ನ ಶಾಶ್ವತ ದಾನಿಗಳಾದಂಥ ಟಿ ಶ್ರೀನಿವಾಸ್ರವರು ಸತತವಾಗಿ ಈ ದಿನ 148ನೇ ಲೋಡ್ ತರಕಾರಿಯನ್ನು ದೇವರ ಸೇವೆಗೆ ಕಳಿಸ್ತಾ ಇದ್ದಾರೆ. ಇದಕ್ಕೆ ಚಿಂತಾಮಣಿ ಭಕ್ತಾದಿಗಳು, ಸಾರ್ವಜನಿಕರು ಎಲ್ಲರೂ ಕುಲ ಮತ ಭೇದ ಯಾವುದೂ ಇಲ್ಲದೆ ಎಲ್ಲರೂ ನೆರವು ನೀಡಿದ್ದಾರೆ. ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ.
ಗಾಡಿ ಚಿಂತಾಮಣಿಗೆ ಬರುತ್ತಿದೆ. ಸೊ ಇಷ್ಟು ಕಾಲ ಎಲ್ಲರೂ ಸಹಕರಿಸಿದ್ದಾರೆ. ನಾವು ಇನ್ನು ಮುಂದೆ ಸಹಕರಿಸಲು ಸಿದ್ಧವಾಗಿದ್ದೇವೆ.
ನಿನ್ನ ನೋಡಲೆಂದು ಜನರು ಕಾತುರದಲ್ಲಿ ಬರುತ್ತಲಿಹರು. ನಿನ್ನ ದರ್ಶನ ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ನಿನ್ನ ನೋಡಲೆಂದು ಜನರು ಕಾತುರದಲ್ಲಿ ಬರುತ್ತಲಿಹರು. ನಿನ್ನ ದರ್ಶನ ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ಕಷ್ಟ ಸುಖ ಮರೆತು ನಿನ್ನ ಧ್ಯಾನವ ಮಾಡುತ್ತ ಮೈ ಮರೆಯುವರು. ಇದೇ ಪುಣ್ಯನಾಮ ವೆಂಕಟೇಶ ನಾಮ, ತಿರುಪತಿಯ ವಾಸ ವೆಂಕಟೇಶ. ತಿರುಪತಿಯ ವಾಸ ವೆಂಕಟೇಶ.